Hi friends, welcome to Kavya creation. ಇವತ್ತಿನ ಡಿಸೈನ್ ಬಂದ್ಬಿಟ್ಟು ಬೀಡ್ಸ್ ಕುಚ್ಚನ್ನು ತೋರಿಸ್ತಾ ಇದ್ದೀನಿ. ಈ ಬೀಡ್ಸ್ ಕುಚ್ಚು ಹಾಕುವುದಕ್ಕೆ ಬೇಕಾಗುವ ಮೆಟೀರಿಯಲ್ಸ್ ನೋಡೋಣ ಬನ್ನಿ. ಇಲ್ಲಿ ನಾನು ಎರಡು ಥರ ಬೀಡ್ಸನ್ನು ತಗೊಂಡಿದ್ದೀನಿ, ಒಂದು ಗೋಲ್ಡು ಮತ್ತು ಒಂದು ಸಿಲ್ವರು. ಹಂಗೇನೆ ಸ್ಯಾರಿ ಕಲರ್ ಥ್ರೆಡ್ಡು, ನಂತರ ಸಿಲ್ವರ್ ಕಲರ್ ಜರಿ, ಒಂದೆರಡು ನೀಡಲ್ ಬೇಕಾಗುತ್ತೆ, ಒಂದು ಹೆಮ್ಮಿಂಗ್ ನೀಡಲು, ಒಂದು ಕುಚ್ಚು ಕಟ್ಟೋ ನೀಡಲು, ಹಾಗೇನೆ ಒಂದು ಕಟ್ಟರು. ಇಷ್ಟು ಮೆಟೀರಿಯಲ್ಸ್ ಇದ್ದರೆ ಸಾಕು ಈ ಡಿಸೈನ್ ಹಾಕುವುದಕ್ಕೆ. ಫಸ್ಟು ನಾನು ಸೂಜಿಗೆ ಗೋಲ್ಡ್ ಕಲರ್ ಬೀಡ್ಸನ್ನು ಹಾಕೊಂಡ್ಬಿಟ್ಟು ನಂತರ ಸಿಲ್ವರ್ ಕಲರ್ ಬೀಡ್ಸನ್ನು ಹಾಕೊಂಡ್ಬಿಟ್ಟು ತಿರ್ಗಾ ಕೂಡ ನಾನು ಗೋಲ್ಡನ್ನೇ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಬಂದುಬಿಟ್ಟು ನಾನು ಸ್ಯಾರಿನ ಉಲ್ಟಾ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಉಲ್ಟಾ ಇಟ್ಕೊಂಡ್ಬಿಟ್ಟು ಅದ್ರ ಮೇಲೆ ತೂಕವನ್ನು ಇಟ್ಕೊಂಡಿದ್ದೀನಿ. ನೋಡಿ, ಸ್ಯಾರಿನ ಕೆಳಗಡೆಯಿಂದ ದಾರನ ಮೇಲೆಗಡೆಗೆ ಹೆಲ್ಕೊಂಬಿಟ್ಟು ಈ ರೀತಿಯಾಗಿ ಫಸ್ಟ್ ನಾವೇನು ಬೀಡ್ಸ್ ಪೋನ್ಸ್ಕೊಂಡಿದ್ವಲ್ಲ ಅದೇ ಬೀಡ್ಸ್ ಒಳಗಡೆಯಿಂದ ದಾರನ ತಗೋಬೇಕು ಫ್ರೆಂಡ್ಸ್. ನಾವು ಈ ರೀತಿಯಾಗಿ ನೋಡಿ, ಈ ರೀತಿಯಾಗಿ ತಗೊಂಡಿದ್ದಾದಮೇಲೆ ಒಂದು 3 ಇಂಚು ದಾರದ ಲೆಂತನ್ನು ಬಿಟ್ಬಿಟ್ಟು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಬಿಟ್ಟು ನೋಡಿ ಈ ರೀತಿಯಾಗಿ ನಾಟನ್ನು ಹಾಕೋಬೇಕಾಗುತ್ತೆ. ಆ್ಯಕ್ಚುಲಿ ಈ ಡಿಸೈನ್ ನಿಮಗೆ ತುಂಬ ಅಂದರೆ ತುಂಬ ಬೇಗನೆ ಆಗಿಬಿಡುತ್ತೆ. ಒಂದು 20 ನಿಮಿಷ ಅಂದರೆ ಸಾಕು, ಆಗೋಗ್ಬಿಡುತ್ತೆ ಈ ಡಿಸೈನು. Not ಹಾಕೊಂಡಿದ್ದಾಗಿದೆ. ತಿರ್ಗಾ ಕೂಡ ನಾನು ಗೋಲ್ಡು, ಸಿಲ್ವರು, ತಿರ್ಗಾ ಗೋಲ್ಡು ಈ 3 ಬೀಡ್ಸನ್ನು ಹಾಕ್ಕೊಂಬಿಟ್ಟು ನೋಡಿ ಸೀರೆಯ ಕೆಳಗಡೆಯಿಂದ ಮೇಲ್ಗಡೆಗೆ ಹೆಲ್ಕೊಂಬಿಟ್ಟು ಹಾಗೇನೆ ಬೀಡ್ಸಿನ ಒಳಗಡೆಯಿಂದ ದಾರನ ಹೆಲ್ಕೋಬೇಕು ಫ್ರೆಂಡ್ಸ್. ನಾವು ನೋಡಿ ಈ ರೀತಿಯಾಗಿ ಎಲ್ಕೊಂಬಿಟ್ಟು 3 ಇಂಚಿನಷ್ಟು ಉದ್ದವನ್ನು ಬಿಟ್ಬಿಟ್ಟು ಕಟ್ ಮಾಡಿಬಿಟ್ಟು ಈ ರೀತಿಯಾಗಿ ನಾಟನ್ನು ಹಾಕೋಬೇಕು. ನಾಟ್ ಹಾಕೋಬೇಕಾದ್ರೆ ಸ್ವಲ್ಪ ಲೂಸಾಗೆ ಹಾಕ್ಕೊಳ್ಳಿ, ಯಾಕಂದರೆ ನಮಗೆ ಕುಚ್ಚು ಕಟ್ಟುವುದಕ್ಕೆ ಗ್ಯಾಪ್ ಬೇಕಾಗುತ್ತೆ. ಸೊ ಅದರಿಂದಾಗಿ ಸ್ವಲ್ಪ ಲೂಸಾಗೆ ನೀವು ನಾಟನ್ನು ಹಾಕೋಬೇಕಾಗುತ್ತೆ. ನಾನು ಇದೇ ರೀತಿಯಾಗಿ ಸ್ಯಾರಿ ಫುಲ್ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಸ್ಯಾರಿ ಫುಲ್ ಆದಮೇಲೆ ಇವಾಗ ನಾವೇನು ಸ್ವಲ್ಪ ಲೂಸಾಗಿ ನಾಟ್ ಹಾಕ್ಕೊಂಡಿದ್ವಲ್ಲ ಆ ಗ್ಯಾಪಲ್ಲಿ ನಾನು ನೋಡ್ತಾ ಇರ್ಬೋದು ನೀವು, ನಿಮ್ಗೆ ಕಾಣಿಸ್ತಾ ಇರುತ್ತೆ. ಆ ಗ್ಯಾಪಿನ ಒಳಗಡೆಯಿಂದ ನಾನು ಕುಚ್ಚನ್ನು ಕಟ್ಕೊತಾ ಇದ್ದೀನಿ. ನೋಡಿ, ಗ್ಯಾಪಿನ ಒಳಗಡೆಯಿಂದ ಈ ರೀತಿಯಾಗಿ ಕುಚ್ಚನ್ನು ಕಟ್ಕೋಬೇಕು. ಗೋಲ್ಡನ್ ಜರಿನ ಕಟ್ ಮಾಡಿಬಿಟ್ಟು ನೋಡಿ ಈ ರೀತಿಯಾಗಿ ಒಂದು 3ರಿಂದ 4 ರೌಂಡನ್ನು ಸುತ್ತಬಿಟ್ಟು ಟೈಟಾಗಿ ನಾಟುಗಳನ್ನು ಹಾಕ್ಕೊತಾ ಇದ್ದೀನಿ. ನಾನು ಯಾವಾಗಲೂ ಹೀಗೇನೆ ಕುಚ್ಚು ಕಟ್ಟೋದು. ಇದು ನಿಮ್ಗೆ ಸ್ಯಾರಿ ಕಿತ್ತೋದ್ರೂ ಕೂಡ ಕುಚ್ಚು ಬಂದ್ಬಿಡಲ್ಲ, ಅಷ್ಟು ಗಟ್ಟಿಯಾಗಿರುತ್ತೆ ಈ ರೀತಿ ಹಾಕೋದ್ರಿಂದ ಕುಚ್ಚು. ನೋಡ್ತಾ ಇದ್ದೀರಲ್ಲ, ನಿಮಗೆ ಎಷ್ಟು ಉದ್ದ ಬೇಕೋ ಅಷ್ಟುದ್ದಕ್ಕೆ ನೀವು ಕುಚ್ಚನ್ನು ಕಟ್ಕೊಳ್ಳಿ. ನಾನಿಲ್ಲಿ 1 ಇಂಚಿನ ಉದ್ದಕ್ಕೆ ನಾನು ಕುಚ್ಚನ್ನು ಕಟ್ತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ದೂರ ದೂರನೇ ಇದೆ ಇದು ಕುಚ್ಚು. ಇದು ಬಂದ್ಬಿಟ್ಟು ನಾರ್ಮಲ್ ಸ್ಯಾರಿ, ಸೊ ಅದರಿಂದಾಗಿ ಅವ್ರು ಸ್ವಲ್ಪ ದೂರನೇ ಹಾಕಿ ಅಂದಿದ್ರು ಕುಚ್ಚು, ಅದರಿಂದಾಗಿ ನಾನು ಕೂಡ ಇದಕ್ಕೆ ದೂರನೇ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್.
ನೋಡಿ, ಕುಚ್ಚು ಕಟ್ಕೊಂಡಿದ್ದಾದಮೇಲೆ ಒಂದು ಹೆಮ್ಮಿಂಗ್ ನೀಡಲ್ ನಾವೇನು ತಗೊಂಡಿದ್ವಿ, ಆ ಹೆಮ್ಮಿಂಗ್ ನೀಡಲ್ನ ಕುಚ್ಚಿನ ಸೆಂಟ್ರಿಗೆ ಸುಚ್ಚಿಬಿಟ್ಟು ಈ ರೀತಿ ಒಂದು ಸಿಲ್ವರ್ ಜರಿ ಏನಿರುತ್ತೆ ಅದನ್ನು ತೂರಿಸ್ಬಿಟ್ಟು ಎಳ್ಕೊಂಬಿಟ್ಟು ಕಟ್ ಮಾಡೋದು ಅಷ್ಟೇ. ಇದು ಕುಚ್ಚು ತುಂಬ ಸ್ಟ್ರಾಂಗ್ ಆಗಿರುತ್ತೆ ನೀವು ಈ ರೀತಿ ಕಟ್ಟೋದ್ರಿಂದ. ಇಷ್ಟೇ ಈ ಡಿಸೈನ್ ಹಾಕುವುದು. ತುಂಬ ಸಿಂಪಲು ಆ್ಯಂಡ್ ತುಂಬಾ ಬೇಗ ಆಗುತ್ತೆ. ನೋಡುವುದಕ್ಕೂ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಈ ಡಿಸೈನು. ಯಾರು ಬೇಕಾದರೂ ಹಾಕ್ಬೋದು. ಇಷ್ಟೇ ಈ ಡಿಸೈನ್ ಹಾಕುವುದು. ಯಾರಿಗಾದರೂ ಈ ವಿಡಿಯೋ ಇಷ್ಟ ಆಗಿದರೆ please subscribe to my channel.